ಮೊದಲನೆಯದಾಗಿ ನಿನ್ನೆ ನಡೆದಂತ ಪಾಪಿಗಳ ದಾಳಿಯಲ್ಲಿ ಮೃತಪಟ್ಟಂತ ಭಾರತ ದೇಶದ ಎಲ್ಲ ನಾಗರಿಕರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ, ಅದೇ ರೀತಿ ಆ ದಾಳಿಯಲ್ಲಿ ಗಾಯಗೊಂಡಿರತಕ್ಕಂಥ ಎಲ್ಲ ಗಾಯಾಳುಗಳು ಶೀಘ್ರವೇ ಚೇತರಿಸಿಕೊಳ್ಳಿ ಹಾಗೂ ಅವರ ಮನೆಯವರಿಗೆ ದುಃಖವನ್ನು ಭರಿಸುವಂತ ಶಕ್ತಿ ಆ ಅಲ್ಲಾನವರಿಗೆ ನೀಡಲಿ. ಮಾನ್ಯರೇ, ನಿನ್ನೆ ನಡೆದಿರ್ತಕ್ಕಂಥ ದಾಳಿ ಅದು ಕೇವಲ ಮನುಷ್ಯನ ಮೇಲೆ ದಾಳಿ ಅಲ್ಲ, ಅದು ಮನುಷ್ಯತ್ವದ ಮೇಲೆ ದಾಳಿಯಾಗಿದೆ. ದಾಳಿ ಮಾಡಿರ್ತಕ್ಕಂಥ ಕ್ರೂರಿಗಳ ಜಾತಿನೇ ಭಯೋತ್ಪಾದಕ. ಅವರ ಹೆಸರು ಮುಸ್ಲಿಮರದ ಹೆಸರಿರ್ಬೋದು, ಆದರೆ ಈ ಜಗತ್ತಿನಲ್ಲಿರುವಂತಹ ಮುಸ್ಲಿಮರಾಗಿರ್ಬೋದು, ಈ ದೇಶದಲ್ಲಿರುವಂತಹ ಮುಸ್ಲಿಮರಾಗಿರ್ಬೋದು, ಒಂದು ಇರುವೆಯನ್ನು ಕೂಡ ಸಾಯ ಹೊಡಿಲಿಕ್ಕೆ ಕುರಾನಿನಲ್ಲಿ ಅವಕಾಶ ಇಲ್ಲ. ಪ್ರತಿಯೊಬ್ಬ ಮುಸ್ಲಿಮನು ಒಂದು ಇರುವೆ ಕೂಡ ಸಾಯ ಹೊಡಿಲಿಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಿನ್ನೆ ಸುಮಾರು 30 ಜನ ಈ ದೇಶದ ಹೆಮ್ಮೆಯ ಪುತ್ರರನ್ನ ಕೊಂದಿರ್ತಕ್ಕಂತ ಆ ಕ್ರೂರಿಗಳಿಗೆ ಮೊಟ್ಟ ಮೊದಲನೆಯದಾಗಿ ಬಹಿರಂಗವಾಗಿ ಅವರಿಗೆ ಗಲ್ಲಿಗೇರಿಸಲಿ ಅಂತೇಳಿ ನಾನು ಕೇಂದ್ರ ಸರ್ಕಾರವನ್ನ ಆಗ್ರಹಿಸ್ತೇನೆ. ತದನಂತರ ಈ ಕೊಲೆಯಲ್ಲಿ ಕೂಡ ಏನಿದೆ, ನೋವಿನಲ್ಲಿ ಕೂಡ ಕೆಲವು ಡೋಂಗಿ ಧರ್ಮ ರಕ್ಷಕರು ಧರ್ಮವನ್ನ ಹುಡುಕಿ ಅವರ ಕೆಲಸನೇ ಅದು. ಇದರಲ್ಲಿ ಕೂಡ ಧರ್ಮ ಹುಡುಕೋದು. ಯಾವುದೇ ಧರ್ಮ ಕೂಡ ಅನ್ಯಾಯ ಮಾಡಿ ಅಥವಾ ಜನರನ್ನ ಕೊಲ್ಲಿ ಅಂತ ಯಾವ ಧರ್ಮ ಕೂಡ ಹೇಳಿಲ್ಲ. ಮೊದಲನೇದಾಗಿ ಕೇಂದ್ರ ಸರ್ಕಾರಕ್ಕೆ ನಾನು ಇಳಕಲ್ ಯೂತ್ ಕಮಿಟಿಯ ಪರವಾಗಿ ಆಗ್ರಹನ ಮಾಡ್ತೇನೆ. ನರೇಂದ್ರ ಮೋದಿ ಅವರೇ, ನೀವು ಅಧಿಕಾರಕ್ಕೆ ಬಂದಿದ್ದೇ ಈ ಮಾತನ್ನ ಹೇಳಿ, ಒಂದು ತಲೆ ಹೋದರೆ ನಾನು 10 ತಲೆ ತರ್ತೀನಿ ಅಂತೇಳಿ. ನಾನಿವತ್ತು ನಿಮ್ಗೆ ಆಗ್ರಹ ಮಾಡ್ತೀನಿ, 30 ಜನ ಈ ದೇಶದ ಹೆಮ್ಮೆಯ ಪುತ್ರರನ್ನ ಆ ಉಗ್ರರು, ಆ ಪಾಪಿಗಳು ಕೊಂದಿದ್ದಾರೆ. ನೀವು ನಿಜವಾಗ್ಲೂ ಈ ದೇಶದ ಹೆಮ್ಮೆಯ ಪ್ರಧಾನಿಯಾಗಿದ್ದರೆ ಸುಮಾರು 150 ಉಗ್ರರ ತಲೆಗಳನ್ನು ತರಬೇಕು. ಇಲ್ಲದೇ ಇದ್ರ ಅಧಿಕಾರದಿಂದ ನೀವು ಕೆಳಗಿಳಿಬೇಕು. ಇಲ್ಲದಿದ್ರೆ ನೀವು ಅಧಿಕಾರದಿಂದ ಕೆಳಗಿಳಿಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಿನ್ನೆ ಮಡಿದಂತ ಎಲ್ಲ ಈ ದೇಶದ ಹೆಮ್ಮೆಯ ಪುತ್ರರಿಗೆ ನಾನು ಒಂದು ಗೌರವಪೂರ್ವಕವಾಗಿ ಇವತ್ತು ಮೌನಾಚರಣೆಯನ್ನ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆ ಅಲ್ಲಾನಲ್ಲಿ ಕೋರುತ್ತೇನೆ. ಧನ್ಯವಾದಗಳು.